ಸದನದಾಗಯ್ಯ ಸಿದ್ದರಾಮಯ್ಯ ಹಗರಣ ಪೆಂಡೈವ್ ಐತೆ, ಪೆಂಡೈವ್ ಐತೆ, ಎಲ್ಲೈತಯ್ಯ ಪೆಂಡೈವು? ಯಾಕೆ ತೋರಿಸಲ್ಲ ನೀನು ಸಾಚಸ್ತ? ತೋರ್ಸ್ಬೇಕಾಯ್ತು ಸಿದ್ದರಾಮಯ್ಯನ ಹಗರಣ ಏನಾದ್ರು. ಬರೇ ಪೆಂಡೈವ್ ತೋರ್ಸ್ಕೊಂಡು ರಾಜಕೀಯ ಮಾಡ್ಕೊಂಬತ್ತಿದ್ಯಾ? ಬರೇ ಕಿತಾಪತಿ ರಾಜಕೀಯ. ಯಾತಕ್ಕೆ ಈ ರಾಜಕೀಯ ಮಾಡ್ತಾರ? ಯಾವ ಅಧಿಕ, ಯಾವ ಸ್ವತಂತ್ರ ಬಳದ ಮೇಲೆ ನೀನ್ ಸಿಎಂ ಆಗಿದ್ಯಾ? ಯಡಿಯೂರಪ್ಪನ ಹೆಗಲ ಮೇಲೆ ಕುತ್ಕೊಂಡು ಒಂದ್ಸತಿ ಸಿಎಂ ಆದೆ, ಕಾಂಗ್ರೆಸ್ ಸಪೋರ್ಟ್ ತಗೊಂಡು ಒಂದ್ಸತಿ ಸಿಎಂ ಆದೆ. ನಿನ್ ವೈಯಕ್ತಿಕದಾಗ ಎಲ್ಲಿ ಅಧಿಕಾರಕ್ಕೆ ತಂದಿದೀಯ ನಿನ್ನ ಪಕ್ಷವ?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ತೋರ್ಸು, ಸಿದ್ದರಾಮಯ್ಯ ಮೇಲೆ ಹಗರಣ ತೋರ್ಸಕ್ ಬರ್ತಿದ್ದೀರಾ? ತೋರ್ಸಿ ಸಹಜವಾಗಿ ಸಿದ್ದರಾಮಯ್ಯ ಮೇಲೆ ಹಗರಣ ಏನ್ ಮಾಡಿದ್ದಾರೆ ಸಿದ್ದರಾಮಯ್ಯ ಅಂತ. ಏನ್ ಮಾತಾಡ್ದ ಸ್ವಾಮಿ, ಹೊಟ್ಟೆ ಉರಿಯುತ್ತೆ ಅಲ್ಲ. ಸಿದ್ದರಾಮಯ್ಯ ಆದ್ರೆ ಏನ್ ಹೆಚ್ಚಿಗೆ ಮಾಡಬಾರ್ದು ಹಗರಣ ಮಾಡಿದ್ರೆ ಎಳಿಲಿ ಆಚೆಗೆ. ಇವರ ಫಸ್ಟ್ ಎಳಿಬೇಕು ಸಿದ್ದರಾಮಯ್ಯ. ಅವತ್ತು ಯಡಿಯೂರಪ್ಪ ಸದನದಾಗ ಮಾತಾಡಿರೋ, ನಮ್ಮ ಹೋರಾಟ ಏನಿದ್ರು ಕಾಂಗ್ರೆಸ್ ಸ್ನೇಹಿತರ ಮೇಲಲ್ಲ, ಅಪ್ಪ ಮಕ್ಕಳು ಭ್ರಷ್ಟ ಅಧಿಕಾರ ದಾಹದಿಂದ ಮೆರಿತಾ ಇದಾರಲ್ಲ ಅವ್ರ ಮೇಲೆ ನಮ್ಮ ಹೋರಾಟ ಅಂತ ಹೇಳಿದ್ರು. ಕುರುಬ್ರಲ್ಲ ಕುರುಗಳು ಅಂತ ತಿಳ್ಕೊಂಡಿದ್ದೀರಾ ನೀವು? ಕುಂತ್ರೆ ಕುರುಬ, ನಿಂತ್ರೆ ಕಿರುಬ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀವಿ ನಾವು. ನಿಮ್ಮಂತ ಅನ್ಯಾಯಕ್ಕೆ ಮಖ ತೊಳೆಯೋದಿಲ್ಲ ನಾವು.
ಏಯ್ ಬಗಾರ ಮಗನೇ.
ಸಂಗೊಳ್ಳಿ ರಾಯಣ್ಣನ ಅಂಶ ನಮ್ದು. ಕನಕದಾಸರು ಕಟ್ಟಿದ ನಾಡು ಇದು.
ನ್ಯಾಯಕ್ಕೋಸ್ಕರ ಹೋರಾಟ,
ನ್ಯಾಯಕ್ಕೋಸ್ಕರ ಹೋರಾಟ.
ರಾಜಕೀಯ
ಯಾವ ಯಾವ ಆಧಾರ ಸಿದ್ದರಾಮಯ್ಯನ ಮೇಲೆ ಮೂಡ ಹಗರಣ ತಂದಿದ್ದೀರಿ? ತೆಗಿರಿ ಆಚೆಗೆ. 14 ಸೈಟ್ ಅಂತೆ. ಸಿದ್ದರಾಮಯ್ಯ ಏನ್ ಸೈನ್ ಹಾಕಿ ಕೊಟ್ಟವ್ರ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
4 ಎಕರೆ ಇವತ್ತು 82 ಎಕರೆ.
ಹಾ.
88 ಎಕರೆ ಎಲ್ಲಿಂದ ಬಂತು?
ಏನು ಇದು ಹಾಸನದಾಗ ಕಾಯಿ ಕೊಬ್ಬರಿ ಮಾರ್ ಮಾಡಿದೀರಾ? ಇಲ್ಲಿ ಬಿಡದಿತ್ತಾವ 78 ಎಕರೆಯ?
ಎಲ್ಲಿಂದ ಬಂತು?
ಎಲ್ಲಿಂದ ಬಂತು?
ಆಲೂಗೆಡ್ಡೆ ಬೆಳಿತೀನಿ ಅಂತ ಹೇಳಿ ಹೇಳಿದ್ರೆ ಕೋಟಿ ಅಂತ ಎಲ್ಲಿಂದ ಮಾಡ್ದೆ?
ಆಲೂಗೆಡ್ಡೆ. ನಿಮ್ದು ಮೂಲ ಜಮೀನ್ ಎಷ್ಟು, ಈಗ ಎಷ್ಟು ಕೋಟಿ ಆಸ್ತಿ ಐತೆ, ಅದನ್ನ ತೆಗೀರಿ ಆಚೆಗೆ.